ತುಮಕೂರು ಜಿಲ್ಲೆ ತಿಪಟೂರಿನ ಸಿಡ್ಲೇಹಳ್ಳಿ ಸಂಸ್ಥಾನ ಮಠದಲ್ಲಿ ಧಾರ್ಮಿಕ ಸಮಾರಂಭ ವೇದಿಕೆ ನಿರ್ಮಾಣಕ್ಕೆ ನಿನ್ನೆ ಕೇಂದ್ರ ಸಚಿವ ವಿ.ಸೋಮಣ್ಣ ಶಂಕುಸ್ಥಾಪನೆ ನೆರವೇರಿಸಿದರು. ಇದೇ ವೇಳೆ ಜಗದ್ಗುರು ಪಟ್ಟದ ಕರಿಬಸವ ದೇಶಿಕೇಂದ್ರ ಶ್ರೀಗಳ 114ನೇ ಸಂಸ್ಮರಣೆ ಮತ್ತು ಇಮ್ಮಡಿ ಕರಿಬಸವ ದೇಶಿಕೇಂದ್ರ ಶ್ರೀಗಳ 27ನೇ ಪೀಠಾರೋಹಣ ಸಮಾರಂಭಕ್ಕೆ ಚಾಲನೆ ನೀಡಿದರು. ಮಾಜಿ ಸಂಸದ ಜಿಎಸ್ ಬಸವರಾಜು ಮತ್ತು ಮುಖಂಡರು ಉಪಸ್ಥಿತರಿದ್ದರು.
ಇವೆಲ್ಲ ನೀವು 20ನೇ ತಾರೀಕು ಆದಮೇಲೆ ನೀವು ಯಾವತ್ತಾರು ಅವತ್ತು ಬೆಳಗ್ಗೆ ಬಂದು ಹೋಗಬೇಕಾಗಿದೆ, ಅದು ಸ್ವಲ್ಪ ಕಷ್ಟ ಸಾಧ್ಯ ಆಗ್ತದೆ ಅಂದ್ಬಿಟ್ಟು ನೀವು ತಿಳ್ಕೊಂಡು ರಾತ್ರಿ ಟ್ರೈನಿಗೆ ಬಂದು ಪೂಜೆಗಳನ್ನ ತಿಳ್ಕೊಂಡು 20ನೇ ತಾರೀಕು ಬೇಕಾಗಿದೆ.
ದೂರದರ್ಶನದೊಂದಿಗೆ ವಿ.ಸೋಮಣ್ಣ, ಗುರುಕುಲಾನಂದ ಮಹಾಸಂಸ್ಥಾನವು ರಾಷ್ಟ್ರಕ್ಕೆ ಉತ್ತಮ ಕೊಡುಗೆ ನೀಡುತ್ತಿದೆ. ಶಂಕುಸ್ಥಾಪನೆ ನೆರವೇರಿರುವ ಕಟ್ಟಡ ಮುಂದಿನ ಒಂದು ವರ್ಷದಲ್ಲಿ ಪೂರ್ಣಗೊಳ್ಳುವ ನಿರೀಕ್ಷೆಯಿದೆ ಎಂದರು.
ನನಗನ್ನಿಸ್ತದೆ ಈ ಕಟ್ಟಡ ಇನ್ನು ಒಂದು ವರ್ಷ
ತಿಪಟೂರು ಶತಾಬ್ದಿ ಎಕ್ಸ್ಪ್ರೆಸ್ ರೈಲು ನಿಲುಗಡೆ, ಅರಳಗುಪ್ಪೆಯಲ್ಲಿ ರೈಲು ನಿಲುಗಡೆ ಬಗ್ಗೆ ಆದೇಶ ನೀಡಲಾಗಿದೆ ಎಂದು ತಿಳಿಸಿದರು.
ಪುಣ್ಯ ತಪಸ್ವಿಗಳ ಆಶೀರ್ವಾದ ಸಾಮಾನ್ಯ ಜನರಿಗೆ ಇದು ತಲುಪಬೇಕಾಗಿದೆ. ಹೋದ ಸಾರಿ ನಾನು ಜನಶತಾಬ್ದಿ ಎಕ್ಸ್ಪ್ರೆಸ್ಸನ್ನು 2 ರೈಲುಗಳನ್ನು ಇಲ್ಲಿ ನಿಲ್ಲಿಸಿದ ಸಂದರ್ಭದಲ್ಲಿ ಅರಳುಕುಪ್ಪೆಯ ಗ್ರಾಮಸ್ಥರು ಜನ ಅಲ್ಲಿ ಭಾಗದ ಹತ್ತಾರು ಹಳ್ಳಿಯವರು ಬಂದು ಗದ್ದಲ ಮಾಡಿದ್ರು, ನಮಗೆ ಟ್ರೈನ್ ನಿಲ್ಲಿಸ್ತಾ ಇಲ್ಲ ಅಂತ. ಅದು ಕೂಡ ನಿನ್ನೆ 3 ದಿವಸದ ಹಿಂದೆ ನಾನು ಡೆಲ್ಲಿಯಲ್ಲಿದ್ದೆ, ಅಲ್ಲಿ ಆದೇಶ ಮಾಡಿದ್ದೇನೆ. ಅದು ಕೂಡ ಜೀವ ಆಗ್ತಾಯಿದೆ. ಇನ್ನೊಂದು ವಾರದಲ್ಲಿ ಮಾಡಿಕೊಡ್ರಪ್ಪ, ನಿಮ್ಮ ಊರು ಸಾಕಂಡ್ರು ಅಂತ ಹೇಳ್ತಾ ಇದ್ದೆ.